ದೇವಿ ಉಪಾಸಕರಿಗೆ ಸಾಧನೆಯ ಪರ್ವಕಾಲ ನವರಾತ್ರಿ-ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ಅಭಿಮತ. ದೇವಿಯನ್ನ ಆರಾಧಿಸುವ ಉಪಾಸಕರಿಗೆ ನವರಾತ್ರಿ ಎನ್ನುವುದು ಸಾಧನೆಯ ಪರ್ವಕಾಲ ಅಂತ ಚಳ್ಳಕೆರೆಯ ಶಿವನಗರದ ಶ್ರೀ ಶಾರದಾ ದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದಂಥ ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ತಿಳಿಸಿದರು. ಶಿವನಗರದ ತಮ್ಮ ಶ್ರೀ ಶಾರದಾ ದೇವಿ ಸತ್ಸಂಗ ಕೇಂದ್ರದಲ್ಲಿ ನವರಾತ್ರಿಯ ಪ್ರಯುಕ್ತ ಆಯೋಜನೆ ಮಾಡಿದಂಥ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರು ನವರಾತ್ರಿಯ ಹಿರಿಮೆಯ ಬಗ್ಗೆ ಮಾತನಾಡಿದರು. ನವರಾತ್ರಿಯಲ್ಲಿ ಪ್ರತಿದಿನವೂ ತಾಯಿಯನ್ನ ಒಂದೊಂದು ರೂಪದಲ್ಲಿ ಆರಾಧನೆ ಮಾಡಲಾಗುತ್ತದೆ. ನವರಾತ್ರಿಯಲ್ಲಿ ಸಾಮೂಹಿಕ ಶ್ರೀದೇವಿ ಸ್ತುತಿಯ ಪಾರಾಯಣದಿಂದ ಅನೇಕ ಸತ್ಫಲಗಳು ದೊರೆಯುತ್ತವೆ. ಮನ ಮನೆಗಳಲ್ಲಿ ಸುಖ ಶಾಂತಿಗಳು ನೆಲೆಸುತ್ತವೆ ಅಂತ ಹೇಳಿದರು. ನವರಾತ್ರಿಯ ಪ್ರಯುಕ್ತ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಾರಾಯಣ ಮತ್ತು ವಿಶೇಷ ದೇವಿ ಭಜನೆಗಳು ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮಗಳು ನಡೆಯಿತು. ವಿಶೇಷ ಸತ್ಸಂಗದಲ್ಲಿ ಶ್ರೀಮತಿ ಎಂ ಗೀತಾ ನಾಗರಾಜ್, ಈಶಾನ್ ಗೌತಮ್ ಮತ್ತು ಸುಧಾಮಣಿ, ಸರಸ್ವತಿ ಶಾಂತಮ್ಮ, ಕವಿತಾ ಗುರುಮೂರ್ತಿ, ವಿಜಯಲಕ್ಷ್ಮಿ, ಯತೀಶ್ ಎಂ ಸಿದ್ದಾಪುರ್ ಮತ್ತು ರಶ್ಮಿ ರಮೇಶ್, ಶೈಲಜಾ, ಕೃಷ್ಣವೇಣಿ, ಸಂಗೀತ ಮತ್ತು ಯುಕ್ತ ಮಾನ್ಯ, ವೀರಮ್ಮ, ಜಯಮ್ಮ, ದ್ರಾಕ್ಷಾಯಣಿ, ನಾಗರತ್ನಮ್ಮ, ಶಾರದಮ್ಮ, ಸೌಮ್ಯ ಪ್ರಸಾದ್ ಮತ್ತು PS ಮಾಣಿಕ್ಯ, ಸತ್ಯನಾರಾಯಣ್, ಭ್ರಮರಾಂಬ ಮತ್ತಿತರರು ಸೇರಿದಂತೆ ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
विपन्नराणां त्वामाश्रितानाश्रयतां प्रयान्ति। एतत्कृतं व्यक्तकनं त्वयाद्य धर्मद्विषां देवि महासुराणां रूपैरनेकैर्बहुधात्ममूर्तिं कृत्वाम्बिके तत्प्रकरोति कान्या। विद्यासु शास्त्रेषु विवेकदीपेषु आद्येषु वाक्येषु च त्वदन्या मम त्वगर्ते।
ಕೊಡುತ್ತೀಯೋ ಬಿಡುತ್ತೀಯೋ ಅದು ಬೇರೆ ವಿಚಾರ. ಆದರೆ ಒಂದು ವಿಷಯ ನೆನಪಿರಲಿ, ಅಕ್ಕನ ಹಿಂದೆಯೇ ಹುಟ್ಟಿದವನು ನಾನು. ನಾನಾದ ಮೇಲೆ ನೀನು ಹುಟ್ಟಿದ್ದು. ಅಕ್ಕನ ಬಗ್ಗೆ ನನಗೆ ತಿಳಿದಿರುವಷ್ಟು ನಿನಗೇನು ತಿಳಿದಿದೆಯೋ? ನಿನಗೆಲ್ಲಿದೆಯೋ ಅಕ್ಕನ ಮೇಲೆ ಭಕ್ತಿ? ನಿನ್ನ ಗಮನವೇನಿದ್ದರೂ ಅವಳ ಕೈಯಲ್ಲಿರುವ ಹಣದ ಕಡೆಗೆ. ಅವರೇ ಇಬ್ರು ಕಿತ್ತಾಡ್ತಿದ್ದಾರೆ. ಅಕ್ಕನ ಹಿಂದ್ಗಡೆ ಹುಟ್ಟಿದಾನೆ ಇನ್ನೊಬ್ನು, ಅವನಿಂದ ಇನ್ನೊಬ್ನು. ಅವರೇ ಎರಡೆರಡು ವರ್ಷ ಚಿಕ್ಕವರು ಇರ್ತಾರೆ. ಆದ್ರೆ ನಾನಲ್ಲ ಮುಂಚೆ ಹುಟ್ಟಿರೋನು, ನನಗೆ ಅಕ್ಕನ ಬಗ್ಗೆ ಜಾಸ್ತಿ ಗೊತ್ತಿರೋದು. ನೀನು ಅವಳ ಬಗ್ಗೆ ಏನು ಹೇಳ್ತೀಯ? ಅವಳ ಬಗ್ಗೆ ಗೊತ್ತಿಲ್ಲ, ಅವಳ ಕೈಯಲ್ಲಿ ದುಡ್ಡಾಡ್ತಾ ಇದ್ದಲ್ಲ ಅದ್ರ ಬಗ್ಗೆ ನಿನಗೆ ಗಮನ ಅಂತ ಅವರಿಬ್ರು ಅಣ್ಣ ತಮ್ಮ ಕಿತ್ತಾಡ್ತಿದ್ದಾರೆ.
ಶ್ರೀಮಾತೆಯವರು ಇದಿರಲ್ಲೇ ಅವರ ಭಂಡ ಸೋದರರು ಈ ರೀತಿ ಜಗಳವಾಡಿಕೊಳ್ಳುತ್ತಿದ್ದಾರೆ. ಅವರಿಗಾದರೂ ವಯಸ್ಸೇನು ಕಡಿಮೆ ಇಲ್ಲ, ಇಬ್ಬರು 50 ದಾಟಿದವರೇ. ನಿಜ, ವಯಸ್ಸಾದ ಮಾತ್ರಕ್ಕೆ ಬುದ್ಧಿ ಬೆಳೆದಿರುತ್ತದೆ ಎನ್ನಲಾದೀತೆ. ಈ ಸೋದರರ ಮಾತುಗಳನ್ನೆಲ್ಲ ಕೇಳುತ್ತಾ ಶ್ರೀಮಾತೆಯವರಿಗೆ ನಗು ಬಂತು. ಅವರು ಮುಗುಳ್ನಗುತ್ತಾ ನುಡಿದರು, ಆಹಾ, ನಿಜಕ್ಕೂ ನನ್ನ ತಮ್ಮಂದಿರು ಅಂದರೆ ರತ್ನಗಳಪ್ಪ. ಅವರು ತಮ್ಮ ಹಿಂದಿನ ಜನ್ಮದಲ್ಲಿ ತಲೆಯನ್ನೇ ಕಡಿದುಕೊಳ್ಳುವಂತ ತಪಸ್ಸು ಮಾಡಿರಬೇಕು. ಅದಕ್ಕೆ ನಾನೀಗ ಅವರ ಕುಟುಂಬದಲ್ಲಿ ಹುಟ್ಟಿ ಬಂದಿದ್ದೇನೆ. ಎಷ್ಟು ಬೇಜಾರು ಮಾಡ್ಕೊಂಡು ಅಂತ ನೋಡಿ, ಇಂಥ ಒಂದು ಜಗನ್ಮಾತೆನ ಕೈಯಲ್ಲಿ ಇಟ್ಕೊಂಡಿದ್ದಾರೆ, ದುಡ್ಡಿಗೆ ಹೊಡೆದಾಡ್ತಾ ಇದ್ದಾರೆ. ಅದಕ್ಕೆ ಸುಮ್ಮನೆ ಹುಟ್ಟಿಲ್ಲ ಅವ್ರು ಹಿಂದಿನ ಜನ್ಮ. ಅಮಾವಾಸ್ಯೆ ಆದಮೇಲೆ 9 ದಿನ ನವರಾತ್ರಿ ಮಾಡಿ 10ನೇ ದಿನ ವಿಜಯದಶಮಿ ಹಬ್ಬ ಎಲ್ಲರೂ ಮಾಡ್ತೀವಿ. ಎಲ್ಲರಿಗೂ ಗೊತ್ತಿದ್ದೆ ಅದು. ಅದು ನಮ್ಮ ಕರ್ನಾಟಕದಲ್ಲಿ, ಭಾರತದಲ್ಲೇ ಅಂತ ಹೇಳ್ಬೇಕು. ಕರ್ನಾಟಕದಲ್ಲಿ ವಿಶೇಷವಾಗಿ ಮೈಸೂರಲ್ಲಿ ದಸರಾ, ಮೈಸೂರು ದಸರಾ ಎಲ್ಲ ವಿಶ್ವವಿಖ್ಯಾತವಾಗಿರುತ್ತೆ. ಇವತ್ತಿನಿಂದ ಮೈಸೂರು ಅರಮನೆಯಲ್ಲಿ ಪ್ರತಿದಿನ ಪ್ರತಿ ಗಂಟೆ ಗಂಟೆಗೂ ಪೂಜೆಗಳೆಲ್ಲ ನೆರವೇರಿಸ್ಕೊಂತ ಬರ್ತಾರೆ. ರಾಜರಿದ್ದಾಗ ಯಾವ್ಯಾವ ರೀತಿ ಮಾಡಿದ್ರು ಈಗಲೂ ಅವರು ಅದನ್ನು ಮುಂದುವರಿಸಿದ್ದಾರೆ. ನಾವು ಎಲ್ಲರೂ ಸೇರಿ ಇವತ್ತಿನ ದಿನ ನಮ್ಮ ಮನೆಯಲ್ಲಿ ದೇವಿನ ಆವಾಹನೆ ಮಾಡ್ಕೊಂಡು ಎಲ್ಲರನ್ನೂ ಇವತ್ತು ದೇವಿ ಸ್ತುತಿ ಪಠಣ ಮಾಡಿದ್ವಿ, ದೇವಿ ಭಜನೆಗಳನ್ನು ಆಡಿದ್ವಿ, ಮತ್ತು ಮಾನವ ಸಂಕೀರ್ತನೆ. ಶಾರದಾ ಮಾತೆಯವರು ಎಲ್ಲದರಲ್ಲೂ ಇದ್ದಾರೆ. ಅವರು ಸರ್ವ ದೇವದೇವಿ ಸ್ವರೂಪಿಣಿಯವರು. ಈಗ ಅವರೇ ನಾವು ದೇವಿ ಅಂತ ಭಾವಿಸ್ಕೊಂಡು ಈಗ ಅವ್ರ ಚಿತ್ರಕ್ಕೆ ನಾವೆಲ್ಲ ಮಾಡಿದ್ವಿ. ನವರಾತ್ರಿನಲ್ಲಿ ಏನು ಬಂದು 9 ದಿನನೂ ದೇವಿ ಪೂಜೆಗೆ ಬಹಳ ಪ್ರಾಶಸ್ತ್ಯ ಇರುತ್ತಂತೆ. ಈ ನವರಾತ್ರಿಯಲ್ಲಿ ಈಗ ಸಾಧಕರು ಏನಿದ್ರು ಹೆಚ್ಚು ಹೆಚ್ಚು ಜಪ ಧ್ಯಾನ ಎಲ್ಲ ಮಾಡಿ ಈಗ ದೇವಿ ಉಪಾಸಕರು ಇರ್ತಾರೆ, ಅವ್ರಿಗೆ ತುಂಬ ಒಳ್ಳೆ ದಿನಗಳು ಇವೆಲ್ಲನ ಅಂತ ನವರಾತ್ರಿಯಲ್ಲಿ ನಡೆಯುವಂಥ ಮೊದಲನೇ ದಿನದ ದೇವಿ ಪೂಜೆಯನ್ನು ನಮ್ಮ ಮನೆಯಲ್ಲಿ ನಾವೀಗ ಎಲ್ಲರೂ ಮಾಡ್ತಿದ್ದೀನಿ. ನಮ್ಮ ಎಲ್ಲರಿಗೂ, ಬಂದಿರೋರ್ಗು ಬರದೇ ಇರೋರ್ಗು ಆ ದೇವಿ ಎಲ್ಲರಿಗೂ ಕೃಪೆ ಮಾಡಿ ಹೆಚ್ಚು ಹೆಚ್ಚು ಇಂಥ ಪೂಜೆ ಪುನಸ್ಕಾರ ನಮ್ಮ ಕೈಯಿಂದ ಮಾಡಿಸ್ಕೊಳ್ಳಿ, ಅವ್ರ ಕೃಪೆ ನಮಗೆ ಕೊಡಲಿ. ನಾವೇನು ತಪ್ಪು ಮಾಡಿದೀವೋ ಸರಿ ಮಾಡಿದೀವೋ ಅದನ್ನೆಲ್ಲ ಕ್ಷಮಿಸ್ಬಿಟ್ಟು ದೇವಿ ನಮ್ಮ ಕೈಯಿಂದ ಹೆಚ್ಚು ಹೆಚ್ಚು ಮಾಡಿಸ್ಕೊಳ್ಳಿ ಇಂಥ ಪೂಜೆಗಳು ಅಂತ ಹೇಳ್ಬಿಟ್ಟು. ಒಬ್ಬೊಬ್ಬರ ಭಾಗ್ಯ ಒಂದೊಂದು ಬಗೆ. ಈ ಪ್ರಸನ್ನನ ಪ್ರಾರಬ್ಧ ಹೀಗೆ. ಹೊಟ್ಟೆಪಾಡಿಗಾಗಿ ಪರವೂರಿಗೆ ಓಡಾಡಬೇಕಾಗಿದೆ. ಆದರೆ ಹಾಗೆಯೇ ಅವನು ತನ್ನ ಸಂಸಾರದ ಯೋಗಕ್ಷೇಮವನ್ನು ಸ್ವಲ್ಪ ನೋಡಿಕೊಳ್ಳುವಂತೆ ಶ್ರೀಮಾತೆಯವರಿಗೆ ಹೇಳುತ್ತಾನಲ್ಲ, ಏನಾಶ್ಚರ್ಯ! ಶ್ರೀಮಾತೆಯವರಾದರೂ ಗಟ್ಟಿಮುಟ್ಟಾಗಿದ್ದಾರೆಯೇ ಅಥವಾ ಅವರಿಗೆ ಈಗಿರುವ ಕೆಲಸ ಜವಾಬ್ದಾರಿ ಕಡಿಮೆಯೇ? ಅವರಿಗಾಗಲೇ 66 ವರ್ಷವಾಗಿದೆ. ಈ ಮರ್ತ್ಯ ಭೂಮಿಯಲ್ಲಿ ಅವರು ಬದುಕಿರುವುದು ಇನ್ನೆರಡೇ ವರ್ಷ. ಅಲ್ಲದೆ ಅವರು ಮಂತ್ರದೀಕ್ಷಾ ಗುರುಗಳು. ಆದ್ದರಿಂದ ತಮ್ಮ ಅಸಂಖ್ಯಾತ ಶಿಷ್ಯರ ಯೋಗಕ್ಷೇಮದ ಕಡೆಗೆ ಗಮನ ಕೊಡಬೇಕಾಗಿದೆ. ಹೀಗಿರುವಾಗ ಈ ಪ್ರಸನ್ನ ಬಂದು ತನ್ನ ಸಂಸಾರದ ಯೋಗಕ್ಷೇಮವನ್ನು ನೋಡಿಕೊಳ್ಳುವಂತೆ ಕೇಳಿಕೊಳ್ಳುತ್ತಿದ್ದಾನೆ. ಅಷ್ಟಲ್ಲದೆ ತನ್ನ ತಮ್ಮ ಕಾಳಿಯ ಅನುಕೂಲವನ್ನು ಕಂಡು ಕಂಡು ಕರುಬುತ್ತಿದ್ದಾನೆ. ಅವನು ತನ್ನ ಬಗ್ಗೆ ಆಡಿದ ಮಾತು ಕಾಳಿ ಮಾವನ ಕಿವಿಗೂ ತಲುಪಿತು. ಜಗಳದಲ್ಲಿ ಅವನೇನು ಕಡಿಮೆಯೇ? ಸರಿ, ಅಣ್ಣ ಪ್ರಸನ್ನನ ತರಾಟೆಗೆ ತೆಗೆದುಕೊಂಡು ತಾನೂ ಅವನನ್ನು ಅಂದ, ಅಕ್ಕನ ಹತ್ತಿರ ಹಣ ಗಿಟ್ಟಿಸಿಕೊಳ್ಳುವುದಕ್ಕೋಸ್ಕರ ಕುಯಿಂಗುಡುತ್ತಿದ್ದಾನೆ ಎಂದು. ಅಣ್ಣ ತಮ್ಮ ಜಗಳಗಳು ಹೆಂಗಿರ್ತವೆ ನೋಡ್ರಿ. ಅವನೊಂದು ಹೇಳಿದ್ರೆ.
ಜಗದಂಬಾ ಮಾ ಜಗದಂಬ. ಜೈ ಜೈ ಮಾ ಶಾರದಾಂಬ.
ಜೈ ಜೈ ಮಾ ಶಾರದಾಂಬ.
ಭವತಾರಿಣಿಯೇ ಜಯ ಮಾತೆ.
ಭವತಾರಿಣಿಯೇ ಜಯ ಮಾತೆ.
ಭವತಾರಿಣಿಯೇ ಜಯ ಮಾತೆ.
ಭವತಾರಿಣಿಯೇ ಜಯ ಮಾತೆ.
ಭಗವತಿ ಪಾದಕ್ಕೆ ವಂದಿಸುತ್ತಾ.
ಭಗವತಿ ಪಾದಕ್ಕೆ ವಂದಿಸುತ್ತಾ.
ಭವತಾರಿಣಿಯೇ ಜಯ ಮಾತೆ.
ಭವತಾರಿಣಿಯೇ ಜಯ ಮಾತೆ.
ಭಗವತಿ ಪಾದಕ್ಕೆ ವಂದಿಸುತ್ತಾ.
ಭಗವತಿ ಪಾದಕ್ಕೆ ವಂದಿಸುತ್ತಾ.
ಜೈ ಜೈ ಮಾ ಜಗದಂಬಾ.
ಜೈ ಜೈ ಮಾ ಜಗದಂಬ.
ಜೈ ಜೈ ಮಾ ಶಾರದಾಂಬ.
ಜೈ ಜೈ ಮಾ ಶಾರದಾಂಬ.
ಶಾರದ ದೇವಿಗೆ ಜಯವೆನುತಾ.
ಶಾರದ ದೇವಿಗೆ ಜಯವೆನುತಾ.
ಶಾರದ ದೇವಿಗೆ ಜಯವೆನುತಾ.
ಶಾರದ ದೇವಿಗೆ ಜಯವೆನುತಾ.
ವಿದ್ಯಾ ಬುದ್ಧಿಯ ಕೊಡು ಎನ್ನುತ್ತಾ.
ವಿದ್ಯಾ ಬುದ್ಧಿಯ ಕೊಡು ಎನ್ನುತ್ತಾ.
ಜಗದಂಬಾ ಜೈ ಜೈ ಮಾ ಜಗದಂಬಾ. ಜೈ ಜೈ ಮಾ ಜಗದಂಬಾ. ಜೈ ಜೈ ಮಾ ಜಗದಂಬಾ. ಜೈ ಜೈ ಮಾ ಶಾರದಾಂಬಾ.
ಜೈ ಜೈ ಮಾ ಶಾರದಾಂಬ.
ಜೈ ಜೈ ಮಾ ಶಾರದಾಂಬಾ.
ಜೈ ಜೈ ಮಾ ಶಾರದಾಂಬ.
ಜೈ ಜೈ ಮಾ ಜಗದಂಬಾ.
ಜೈ ಜೈ ಮಾ ಜಗದಂಬ.
ಜೈ ಜೈ ಮಾ ಶಾರದಾಂಬಾ.
ಜೈ ಜೈ ಮಾ ಶಾರದಾಂಬ.
ಭವತಾರಿಣಿಯೇ ಜಯ.